ಇನ್ನು ಇದಕ್ಕಿಂತ ಕ್ರೂಷಿಯಲ್ ಆಗಿರೋರು ಇರ್ತಾರೆ. ಅವ್ರ ಹೆಂಗೆ ಅಂತ ಅಂದ್ರೆ ಸತ್ತಿರೋರ್ ಹತ್ರ ಹೋಗ್ಬಿಟ್ಟು ಅಯ್ಯೋ ಸರ್ ಸತ್ತೋದ್ರಾ, ಏನಕ್ ಸತ್ತೋದ್ರಿ ಸರ್, ಆ ಹೆಣನು ಹೋಗಿ ಎಬ್ರಿಸ್ಬಿಟ್ಟು ಕೇಳೋ ತರ ಮಾತಾಡ್ತಾರೆ. ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಹಾಡಿನ ಸಾಲಿನಲ್ಲಿ ಕೈಯಲ್ಲಿ ಹತ್ತೆ
ಬಾಣದಂತೆ ಯಾರಿಗೂ ಕಾಣದಂತೆ
ಹಂಡ್ರೆಡಾ?
ಹತ್ತು ಕೈಯಲ್ಲಿ ಹತ್ತು ಒಂದೊಂದು.
ಸ್ಟಾರ್ಟ್ ಆಗಿಲ್ಲಲ್ಲ ಇಂಜಿನಿಯರಿಂಗ್ ಬಂದಿದ ತಕ್ಷಣ ಡ್ರೀಮ್ಸೇ ಮುಚ್ಚೋಯ್ತು. ಎಲ್ಲಾ ತಿಂಗಳಲ್ಲೂ ಇರುತ್ತೆ.
ಇರುತ್ತೆ
ಫೇವ್ರೆಟ್ ಡಿಶ್ ಬಂದು ಬಿರಿಯಾನಿ. ಯಾವಾಗ್ಲೂ ಬಿರಿಯಾನಿ ಎಲ್ಲಾ ಕಡೆನೂ ತಿಂತಾ ಇರ್ತೀನಿ.
ನಿಮ್ ಹೇಳಿ.
ನನ್ನ ಲೈಫ್ನ ಕಂಪ್ಲೀಟ್ ಮೀನಿಂಗ್ ಗೊತ್ತಾಗಿಲ್ಲ ನನಗೆ.
ಎಕ್ಸ್ಕ್ಯೂಸ್ ಮೀ, ನಾನೊಬ್ಬ ಯೂಟ್ಯೂಬರು, Million Smiles ಅಂತ ನನ್ನ ಚಾನಲ್ಲು. ನಿಮ್ದೊಂದು ಇನ್ಸ್ಟೆಂಟ್ ಫೋಟೋ ತಗೋಬೋದಾ ನಿಮ್ಮ ಮೆಮೊರೀಸ್ಗೋಸ್ಕರ? Million Smiles ಅಂತ. ಎಸ್, ಅದೇ ಡೆವಲಪ್ ಆಗುತ್ತೆ, ಡೆವಲಪ್ ಆಗಿಲ್ಲ. ನಿಮ್ಮ ಹೆಸರು ಹೇಳಿ ನಾಲ್ಕು ಜನ.
ನನ್ನ ಹೆಸರು ಚೈತ್ರ.
ನಾನು ಪ್ರಿಯಾಂಕಾ.
ಹೊನ್ನಾಂಬಿಕಾ ಅಂತ.
ಅಂಬಿಕಾ.
ಏನ್ ಮಾಡ್ಕೊಂಡಿದ್ದೀರಾ?
ನಾವು ಫೈನಲ್ ಇಯರ್ ಬಿ ಮಾಡ್ತಾ ಇದ್ದೀವಿ.
Final year B A B E bachelor of engineering.
B B ಹಾ engineering
Okay, ಯಾವ ಕಾಲೇಜು?
G triple S college.
ಎಲ್ಲಿಂದ ಬಂದಿದ್ದೀರಾ?
ನಾವು ಚನ್ನರಾಯಪಟ್ಟಣ ಅಂದ್ರೆ ಹಾಸನ್, ಇವರು ಹಾಸನ್, ಇವರಿಬ್ರು
ಚಿಕ್ಕಮಂಗ್ಳೂರಿಂದ.
ಅಂದ್ರೆ ದಸರಾಗೋಸ್ಕರ ಬಂದಿದ್ದೀರಾ?
ಇಲ್ಲ ಇಲ್ಲ ಇಲ್ಲೇ ಓದ್ತಾ ಇರೋದು.
ಇಲ್ಲೇ ಓದ್ತಾ ಇರೋದಾ? ಓಕೆ, ಇಲ್ಲೇ ಕಾಲೇಜ್ ಇಲ್ಲೇ ಇರೋದು. ಓಕೆ, ನಿಮ್ಗೊಂದು ಕ್ವಶನ್ಸ್ ಕೇಳ್ತೀನಿ, ಯಾರಿಗೆ ರಿಲೇಟ್ ಆಗುತ್ತೆ ಅವ್ರು ಆನ್ಸರ್ ಮಾಡ್ಬೋದು, ಓಕೆನಾ? ಈ ಎರಡು ಕೀಲಿ ಯಾವ ಡೋರು ತೆಗಿಯಕ್ಕಾಗಲ್ಲ, ಯಾರು ಹೇಳ್ತೀರಾ? ಅದ್ ಯಾವ ಈ ಎರಡು ಕೀಯಲ್ಲಿ ಯಾವ ಡೋರು ತೆಗಿಯಕ್ಕಾಗಲ್ಲ, ಆ ಕೀ ಯಾವ್ದು?
ಎರಡು
ಇಷ್ಟು ಬೇಗ ಹೇಳ್ಬಿಟ್ರೆ ಝೂಮ್ ಎಡಿಟಿಂಗ್ ಅಲ್ಲ. ಕೆಲವು ತಿಂಗಳಿಗೆ ಮೂವತ್ತೊಂದ್ ದಿನ ಇರುತ್ತೆ, ಕೆಲವು ತಿಂಗಳಿಗೆ ಮೂವತ್ ದಿನ ಇರುತ್ತೆ, ಇಪ್ಪತ್ತೆಂಟು ದಿನ ಎಷ್ಟು ದಿನ ಇರುತ್ತೆ?
ಎಲ್ಲಾ ತಿಂಗಳಲ್ಲೂ ಇರುತ್ತೆ.
ನಾನೇ ಲೇಟು, ಅರ್ಥ ಆಗ್ತಾ ಇದೆ.
ಟ್ರೆಂಡ್ ಫಾಲೋ ಮಾಡಿ.
ಓಕೆ, ಇದು ನಿಮ್ದೇ ಆಗಿರುತ್ತೆ, ಬಟ್ ಯಾರಿಗೂ ಕಾಣಿಸಲ್ಲ.
ಕಣ್ಣು
ಆ ಅಲ್ಲ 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 ಅಲ್ಲ
ಕಣ್ಣು ಮೂಗು
ಸ್ಮೈಲ್ ಸ್ಮೈಲ್
ಏನಲ್ಲಿ ಸ್ಮೈಲು ಅಲ್ಲ. ನಾ ನಿಮ್ಮ ಹತ್ರ ಯಾರು ನಿಮ್ ಮುಂದೆ ಇದ್ರೆ ಕೂಡ ಅವ್ರಿಗೆ ನಿಮ್ಗೆ ಕಾಣಿಸಲ್ಲ, ಯಾರಿಗೂ ಕಾಣಿಸಲ್ಲ.
ನೆರಳು ಶ್ಯಾಡೋ
ಅದು Shadow
shadow.
shadow ಕಾಣ್
ಕಾಣಿಸುತ್ತಲ್ವಾ?
ಓಕೆ, ನನ್ ಮುಂದೆ ಇರೋರಿಗೆ ಕಾಣಿಸಲ್ಲ ಅಂತನಾ?
ಯಾರಿಗೂ ಕಾಣಿಸಲ್ಲ, ನಿಮಗ್ ಮಾತ್ರ ಕಾಣಿಸುತ್ತೆ. ಅದೇನು
ಗೊತ್ತಿಲ್ಲ.
ಗೊತ್ತಿಲ್ವಾ ನಿಮ್ ಡ್ರೀಮ್ಸ್?
ಓ ಡ್ರೀಮ್ಸ್ ಕಳೆದೋಗಿ ಇಂಜಿನಿಯರಿಂಗ್ ಸ್ಟಾರ್ಟ್ ಆಗಿದ್ದಾಗಲೇ ಕಳೆದೋಗಿ
ಡ್ರೀಮ್ಸ್ ಸ್ಟಾರ್ಟ್ ಆಗಿಲ್ವಾ?
ಸ್ಟಾರ್ಟ್ ಆಗಿಲ್ಲಲ್ಲ ಇಂಜಿನಿಯರಿಂಗ್ ಬಂದಿದ ತಕ್ಷಣ ಡ್ರೀಮ್ಸೇ ಮುಚ್ಚೋಯ್ತು.
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಓಕೆ, ಒಂದ್ ಎಲೆಕ್ಟ್ರಿಕ್ ಟ್ರೈನ್ ನಾರ್ತ್ ಸೈಡ್ ಹೋಗ್ತಾ ಇರುತ್ತೆ, ಅದ್ರ ಹೊಗೆ ಯಾವ ದಿಕ್ಕಲ್ಲಿ ಹೋಗ್ಬೋದು?
ಮಜಾ ಆएगा ना भिड़ो।
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ನಾರ್ತ್ ಅಲ್ಲಿ ಹೋಗ್ತಾ ಇದ್ರೆ ಅದ್ರ ಆಪೋಸಿಟ್ ಹೋಗುತ್ತಾ?
ನಾರ್ತ್ ಅಲ್ಲೇ ಹೋಗಿ ಮೇಲ್ ಹೋಗುತ್ತೆ.
ನಾರ್ತ್ ಸೈಡ್ ಹೋಗ್ತಾ ನಾರ್ತ್ ಹೋಗುತ್ತಾ?
ಇಲ್ಲ.
ಹೇಗೆ?
ಹಿಂದೆ ಹೋಗುತ್ತೆ.
ಆಯ್ತು, ಸೌತ್ ಸೈಡ್ ಹೋಗುತ್ತೆ.
ಸೌತಾ?
ಹಾ.
ಎಲೆಕ್ಟ್ರಿಕ್ ಟ್ರೈನ್ ಅಲ್ಲಿ ಹೊಗೆ ಬರುತ್ತಾ?
Women.
Okay, maths ಅಲ್ಲಿ ಯಾರು ತುಂಬಾ ಇಂಟೆಲಿಜೆಂಟ್ ಇದ್ದೀರಾ? ಓಕೆ, ಹಾ, ಒಂದ್ ಕೈಲಿ ಎಷ್ಟು ಬೆರಳು ಇರುತ್ತೆ?
ಒಂದ್ ಒಂದ್ ಕೈಯಲ್ಲಿ
ಒಂದ್ ಕೈಲಿ ಎಷ್ಟು ಬೆರಳು? ಐದ್ ಬೆರಳು. ಎರಡು ಕೈಲಿ ಎಷ್ಟು? ಹತ್ತು ಕೈಲಿ?
ಕೈಯಲ್ಲಿ
ಹಂಡ್ರೆಡಾ?
ಹತ್ತು ಕೈಯಲ್ಲಿ ಹತ್ತು ಒಂದೊಂದು.
ಅಲ್ಲ, ಎಷ್ಟು ಬೆರಳು ಇರುತ್ತೆ?
ಹತ್ತು ಕೈಯಲ್ಲಿ
ಅವ್ರು ಹಂಡ್ರೆಡ್ ಅಂತ ಹೇಳಿದ್ರು ನೀವು. ಅವ್ರು ಹಂಡ್ರೆಡ್ ಅಂತ ಹೇಳಿದ್ರು. ಓಕೆ, ಇಂಗ್ಲಿಷ್ ಅಲ್ಲಿ ಇ ಆದ್ಮೇಲೆ ಏನ್ ಬರುತ್ತೆ?
ಎನ್.
ಸೂಪರ್ ಸ್ಮಾರ್ಟ್ ಇದಾರೆ ಅವರು.
Thank you.
ಸಾಕು, ಅವನ್ ವಿಷಯನೇ ಗೊತ್ತಿರ್ಲಿಲ್ಲ.
ಇಂಗ್ಲಿಷ್ ಅಲ್ಲಿ
ಸೂಪರ್ ಸ್ಮಾರ್ಟ್ ಅವರು. ಓಕೆ, ಆ ನಿಮ್ದಾದ್ರು ಫೇವ್ರೆಟ್ ಸಾಂಗ್, ಮೂವಿ?
ಏ, ಇವ್ರದ್ದು ಈಗ ಹೊಸಬ್ರ ವೈರಲ್ ಆಯ್ತಲ್ಲ ಹಾಡು.
ಅದ್ ಆಡ್ತೀರಾ? ಆಡಕ್ಕಾಗುತ್ತಾ?
ಒಂದಂಬಿಕಾ.
ಇಲ್ಲ ಇಲ್ಲ, ಅಷ್ಟು ಜನ ಒಟ್ಟಿಗೆನೆ.
ಏ, ಅಷ್ಟು ಚೆನ್ನಾಗಿ ಬರಲ್ಲ ನಮ್ಗೆ.
ಪರವಾಗಿಲ್ಲ, ಮ್ಯಾನೇಜ್.
ಹೇಳಿ.
ಏನಿಲ್ಲ, ಅವ್ರು ವೈರಲ್ ಆಗಿದ್ದಾರೆ.
ಸೊ ಈಗ ವೈರಲ್ ಆಗಿರೋ ಹುಡುಗಿಗೋಸ್ಕರ ಈ ಹಾಡು.
ಓಕೆ.
ಬನ್ನಿ.
ಅಲ್ಲ, ನಾವು ಮತ್ತೆ ವೈರಲ್.
ಮತ್ತೆ ನಾವು.
ಇಷ್ಟು ಬೇಗ ವೈರಲ್ ಆಗಲ್ಲ ಬಿಡಿ.
Ready, one, two, ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಹಾಡಿನ ಸಾಲಿನಲ್ಲಿ ಮೂಡುವ ಪ್ರಾಣದಂತೆ, ಅಷ್ಟೇ ಗೊತ್ತಿರೋದು.
ಹೇಳ್ಬೋದು ಹಾ. ಅದು ಆ ಅದು ಹೇಳ್ತಾ ಇಲ್ಲ ನೀವು, ಅದೇ ಮೇನ್ ಅಲ್ವಾ?
ಚೇತನಾದಂತೆ ಬಂದೆ ನೀನು, ನೀ ಬಂದ ಮೇಲೆ ಬಾಕಿ ಮಾತೇನು?
ಹ್ಮ್, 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 ಮುಂದೆ.
ಹಾ,
ನಿಮ್ ಸ್ಪೆಷಲ್ ಟ್ಯಾಲೆಂಟ್ ಏನಿದೆ ನಿಮ್ಗೆ ನಾಲ್ಕು ಜನರಲ್ಲಿ ಇಂಡಿವಿಜುವಲಿ?
ಚೆನ್ನಾಗಿ ತಿಂತೀನಿ, ಚೆನ್ನಾಗಿ ಮಲಗ್ತೀನಿ, ಚೆನ್ನಾಗಿ ಫೋನ್ ಯೂಸ್ ಮಾಡ್ತೀನಿ ಅದು.
कितने तेजस्वी लोग हैं हमारे पास, कितने शानदार विचार रखते हैं।
ಓಕೆ.
ನಾನು ಸ್ವಲ್ಪ ಸ್ಟ್ಯಾಂಡ್ ಅಪ್ ಕಾಮಿಡಿ ಮಾಡ್ತೀನಿ.
ಸ್ಟ್ಯಾಂಡ್ ಅಪ್ ಕಾಮಿಡಿನ?
ಮಾಡ್ತೀನಿ ಹಾ.
ಓಕೆ, ಏನಾದ್ರೂ ಮಾಡ್ಬೋದಲ್ಲ ನೀವು?
ಆ, ಅಂದ್ರೆ ಲೈಕ್ ಪ್ರಾಣೇಶ್ ಅವ್ರದ್ದೇ ಸ್ವಲ್ಪ ಲೈಕ್ ಕ್ಲಿಪ್ಸ್ ತಗೊಂಡ್ ಮಾಡೋದು, ಲೈಕ್ ನಾನು ಓನಾಗಿ ಏನ್ ಬರ್ತಿ ಮಾಡೋದು.
ತೊಂದ್ರೆ ಇಲ್ಲ, ಮಾಡ್ಬೋದು, ಅದನ್ನು ಮಾಡ್ಬೋದು, ಯಾವ್ದಾದ್ರು ನಿಮ್ಗೆ ಗೊತ್ತಿರೋದು. ಓಕೆ, ಹಾ.
ನಂದೇನಿಲ್ಲ, ಸ್ವಲ್ಪ ಗೇಮ್ಸ್ ಅಲ್ಲಿ ಇದ್ದೆ ಅವಾಗ.
ಯಾವ ಗೇಮ್ಸ್?
ಬಾಲ್ ಬಾಲ್ ಬ್ಯಾಡ್ಮಿಂಟನ್ ಅಲ್ಲಿ ಇದ್ದೆ.
ಬ್ಯಾಡ್ಮಿಂಟನ್ ಅಲ್ಲ? ಓಕೆ.
ಹ್ಮ್ ಅವಾಗ ಇದ್ದೆ.
ಓಕೆ.
ನಂದೇನಿಲ್ಲ, ಜಸ್ಟ್ ಸ್ಕೆಚ್ ಮಾಡ್ತೀನಿ ಪೆನ್ಸಿಲ್.
ಯಾವ್ದಾದ್ರು ಇದೆಯಾ ನಿಮ್ಮ ಹತ್ರ ಸ್ಕೆಚ್?
ಇಲ್ಲ ಸರ್.
ಮಾಡಿರೋದಿಲ್ವಾ? ಓಕೆ.
You stand up.
ಹಾ, ಸ್ಟ್ಯಾಂಡ್ ಅಪ್ ಕಾಮಿಡಿ ಒಂದು ಹೇಳ್ಬಿಡಿ.
ಇದ್ ಲೈಕ್ ನಾನು ಓನಾಗಿ ಮಾಡಿರೋದೇನಲ್ಲ, ಲೈಕ್ ಈಗ ಈಗಿನ ಇದ್ರಲ್ಲಿ ಹೆಂಗಾಗಿದೆ ಅಂತ ಅಂದ್ರೆ ಆ, ಜಾಸ್ತಿ ನಾವು ಸ್ಟ್ಯಾಂಡ್ ಅಪ್ ಕಾಮಿಡಿ ಶೋಸ್ನ ನೋಡಿ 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 ಹಳೆ ಲೈಕ್ ಹಿಂದಿನ ಪ್ರಾಣೇಶ್ ಅವರು ಆಮೇಲೆ ಮೈಸೂರು ಆನಂದ್ ಅವ್ರು ಇದ್ದಿದ್ದ ಶೋನ್ಲ ಆಲ್ಮೋಸ್ಟ್ ಮರ್ತಿದೀವಿ. ಲೈಕ್ ಯಾರಿಗೂ ಗೊತ್ತೇ ಇಲ್ಲ ಈ ಯೂತ್ಗೆ. ಸೊ ಅವ್ರದ್ದೊಂದು ಕ್ಲಿಪ್ಪಿಂಗ್ಸ್ ಇದು, ಮೈಸೂರು ಆನಂದ್ ಅವ್ರದ್ದು. ಈಗ ಎಲ್ಲಾರು ಹೋಗಿ ನಡ್ಕೊಂಡು ಹೋಗ್ತಿರ್ತಾರೆ, ಗೊತ್ತು ನೀವು ನಡ್ಕೊಂಡು ಹೋಗ್ತಿರ್ತೀರಾ ಅಂತ, ಆದ್ರೂ ಕೇಳ್ತಾರೆ, ಏನ್ ಸರ್ ನಡ್ಕೊಂಡು ಹೋಗ್ತಿದ್ದ? ಇಲ್ಲ ಕಣಪ್ಪ, ನಿಮ್ಮಪ್ಪ ಕಾರ್ ಕಳಿಸ್ತಾನೆ ಅದಕ್ಕೆ ನಡ್ಕೊಂಡು ಹೋಗ್ತೀನಿ.
ಇದೆಲ್ಲ ಕಲ್ಪನೆಯಲ್ಲೇ ಇರ್ಲಿ, ಆ ಕಲ್ಪನೆಯಲ್ಲಿ ಇದ್ದಷ್ಟು ಮಜಾ.
ಇನ್ನೂ ಕೆಲವು ಜನ ಇರ್ತಾರೆ, ಗೊತ್ತು ಮಲ್ಗಿರ್ತೀವಿ, ಎಬ್ರಿಸ್ಬಿಟ್ಟು ಕೇಳ್ತಾರೆ, ಏನ್ ಸರ್ ಮಲ್ಗಿದ್ರೆ ನಾವು ಪಾಪ ಅಂತ.
ಚೇಂಜ್ ಕೇಳ್ತಾ ಇದಾರಲ್ಲ ಸರ್.
ಇನ್ನು ಇದಕ್ಕಿಂತ ಕ್ರೂಷಿಯಲ್ ಆಗಿರೋರು ಇರ್ತಾರೆ. ಅವ್ರ ಹೆಂಗೆ ಅಂತ ಅಂದ್ರೆ ಸತ್ತಿರೋರ್ ಹತ್ರ ಹೋಗ್ಬಿಟ್ಟು ಅಯ್ಯೋ ಸರ್ ಸತ್ತೋದ್ರಾ, ಏನಕ್ ಸತ್ತೋದ್ರಿ ಸರ್, ಆ ಹೆಣನೂ ಹೋಗಿ ಎಬ್ರಿಸ್ಬಿಟ್ಟು ಕೇಳೋ ತರ ಮಾತಾಡ್ತಾರೆ.
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ.
ಸೊ ಇದು ಅಷ್ಟೇ.
ಪ್ಲೀಸ್ ಜಾಯ್ನ್ ಆಗಿ. ಆ, ನಿಮ್- ನಿಮ್ಮ ಹೆಸರು?
ಶಿ ಸಂಸ.
ಓಕೆ, ಕಂಟಿನ್ಯೂ.
ಅವರು ನಮ್ ಕಾಲೇಜಲ್ಲೇ ಬಿ ಅವ್ರ ಇಂಟ್ರೊಡಕ್ಷನ್.
Million Smiles ಅಂತ. ನಿಮ್ದು ಇಂಟ್ರೊಡಕ್ಷನ್, ಏನ್ ಮಾಡ್ತಾ ಇದ್ದೀರಾ, ಎಲ್ಲಿಂದ ನೀವು ಬಂದಿದ್ದೀರಾ?
ನಾನು ಆಕ್ಚುಲಿ ಮೈಸೂರಿಂದಾನೆ, ಬಿ ಓದ್ತಾ ಇರೋದು, ಜಿ ತ್ರಿಬಲ್.
Okay.
ಇವರೆಲ್ಲ ಆಫ್ ಲೈಟ್ಸ್, ನಾನು ಒಬ್ಳೆ ಡೇ ಸ್ಕಾಲರ್.
Okay. ಸೇಮ್ ಕ್ವಶನ್ಸ್ ಕೇಳಲ್ಲ ಅವ್ರಿಗೆ? ಓಕೆ, ಇದು ಎರಡು ಕೀಯಲ್ಲಿ ಯಾವ ಡೋರು ತೆಗಿಯಕ್ಕಾಗಲ್ಲ, ಯಾವ್ದಿರ್ಬೋದು ಡೋರ್? ಸಾರಿ, ಕೀ.
ಈಗ ಡೋರ್ ಇರುತ್ತಾ ಎರಡು?
ಡೋರ್ ಇರಲ್ಲ, ಕೀ ಇದೆ. ಎ- ಅದು ಯಾವ ಕೀ? ಎರಡು ಕೀ.
ಓ, ಏನೋ ಇದೆ ಕರೆಕ್ಟ್, ಏನಾರು ವರ್ಡ್ ಬರುತ್ತೆ ಅನ್ಸುತ್ತೆ.
ವರ್ಡ್ಸೆ. ನಿಮ್ ಪಕ್ಕದಲ್ಲಿರೋರು ಹೇಳಿದಾರೆ ಆಲ್ರೆಡಿ ಆನ್ಸರ್.
ಹೇಳ್ದಾ?
ಅವ್ರು ಪಟ್ ಅಂತ ಹೇಳ್ಬಿಟ್ರು.
ಅವಳು ಈ ತರದಲ್ಲೆಲ್ಲ ಫುಲ್ ಫಾಸ್ಟ್ ಇದ್ದಾಳೆ. ಏನೇ ಮಂಕಿ ಡಾಂಕಿ, ನಂಗೆ ನಿಜ ಗೊತ್ತಾಗ್ತಿರ್ಲಿಲ್ಲ.
ಓಕೆ, ಆ ನಿಮ್ ಲೈಫ್ ಬಗ್ಗೆ ಹೇಳಿ.
ಓ.
ಹಾ, ನಿಮ್ ಫೇವ್ರೆಟ್ ಡಿಶ್?
ನನ್ನ ಲೈಫ್ ಬಗ್ಗೆ ಹೇಳ್ಬೇಕಂದ್ರೆ ತುಂಬಾ ಚೆನ್ನಾಗ್ ಆಗ್ತಿದೆ, ಚೆನ್ನಾಗಿದೆ.
ಹಾ.
ಆಮೇಲೆ ನನ್ನ ಫೇವ್ರೆಟ್ ಪ್ಲೇಸ್, ನಾನು ಮೈಸೂರಿಂದಾನೇ ಇರೋದ್ರಿಂದ ನಾನು ಮೈಸೂರು ಬಿಟ್ಟು ಇನ್ನೆಲ್ಲೂ ಹೋಗಕ್ ಇಷ್ಟಪಡಲ್ಲ.
ಓಕೆ.
ನನ್ ಜಾಬ್ ಆಗ್ಬೇಕಂದ್ರೆ ನಾನು ಮೈಸೂರಲ್ಲೇ ಇರ್ಬೇಕು.
ಓಕೆ.
ಆಮೇಲೆ ನನ್ನ ಫೇವ್ರೆಟ್ ಡಿಶ್ ಬಂದು <laughs> ಬಿರಿಯಾನಿ. ಯಾವಾಗ್ಲೂ ಬಿರಿಯಾನಿ ಎಲ್ಲಾ ಕಡೆನೂ ತಿಂತಾ ಇರ್ತೀನಿ.
ನಿಮ್ಮ ಹೆಸರು ಏನ್ ಹೇಳಿದ್ರೆ?
ಹಂಸ.
ಹಂಸ ಬಿರಿಯಾನಿ. ಓಕೆ,
ಹ್ಮ್.
ಅಷ್ಟೇನಾ?
ಆಮೇಲೆ ಅಷ್ಟೇ.
ಆಶಿಕಿ ಟು ನಮ್ದು ಮೂವಿ ಫೇವ್ರೆಟ್ ಮೂವಿ ಒನ್ ಟೈಮ್ ಅಲ್ಲಿ. ಸಾಂಗ್ಸ್ ಯಾವ್ದಾರು ಹಾಡ್ತೀರಾ ಆಶಿಕಿ ಟುದು ಸ್ವಲ್ಪ?
ಏ
ಅದು ಮಾಡಿದ್ರು ಮಾಡಿದ್ರು
ಮಾಡಲ್ಲ. ಹಾಡ
ಸ್ವಲ್ಪ ಒಂಚೂರು ಯಾವ್ದಾದ್ರು
ನಂಗೆ ಒಂದೇ ಲೈನ್ ಗೊತ್ತಿರೋದು.
ಹಾಡಿ ಹಾಡಿ. ಜಿಂದಗಿ
ಈ ಆ ಲಿರಿಕ್ಸೇ ಗೊತ್ತಿಲ್ಲ ನನಗೆ.
ನೀವು ಹಾಡಿ, ನಾನು ಹೇಳ್ಕೊಡ್ತೀನಿ.
ಆಮೇಲೆ ಎನ್ನ ಸೋಣ ಸಾಂಗ್ ಇಷ್ಟ ನನಗೆ.
ಎಲ್ಲ ಸೋನಾ ಹಾಡಿ ಹಾಡಿ, ಯಾವ್ದೊಂದು ಹಾಡಿ.
ಎನ್ನ ಸೋಣ ಕ್ಯೂ ರಬ್ ನೆ ಬನಾಯಾ, ಆವ ಜಾವಾ ತಿ ಮೇ ಯಾರ ತೂ ಬನಾಯಾ.
ಓಕೆ, ನೀವು ದೇವ್ರನ್ನ ನಂಬ್ತೀರಾ?
ಹಾ ಹಾ ಹಾ
ಎಷ್ಟು ಜನ ನಂಬ್ತೀರಾ? ದೇವ್ರು ಎಲ್ಲಿದ್ದಾನೆ ಅಂತ ನಿಮ್ ಪ್ರಕಾರ?
ಪ್ರಕಾರ ಎಲ್ಲ ನಾವು ಮಾಡೋ ಕೆಲ್ಸ.
ನಾವು ಹಾಕೋ ಒಂದೊಂದು ಹೆಜ್ಜೆಲ್ಲೂ ದೇವ್ರಿರ್ತಾನೆ ಅಂತ ನಾನು ನಂಬ್ತೀನಿ.
ಓಕೆ.
ಆಬ್ವಿಯಸ್ಲಿ ದೇವ್ರು ಇದ್ದಾನೆ ಅಂತ ನಂಬ್ತೀನಿ.
ಹ್ಮ್
ಲೈಕ್ ನಾವು ಒಂದ್ ಮಾಡೋ ಕೆಲ್ಸದಲ್ಲೂ ದೇವ್ರು ಇರ್ತಾನೆ ಅಂತ ತುಂಬಾ ನಂಬ್ತೀನಿ.
ಹ್ಮ್
ಬಟ್ ಆದ್ರೆ ಕೆಲಸ ಮಾತ್ರ ನೀಟಾಗಿ ಮಾಡೋದು.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ನೀವು ಯಾರನ್ನಾದ್ರೂ ಮಿಸ್ ಮಾಡ್ಕೋತಾ ಇದ್ರೆ ಅವ್ರಿಗೆ ಈ ವಿಡಿಯೋ ಮೂಲಕ ಏನಾದ್ರು ಹೇಳ್ಬೇಕು ಅಂದ್ರೆ ಹೇಳಿ. ನಾಲ್ಕು ಜನ ಯಾರನ್ನ ಮಿಸ್ ಮಾಡ್ಕೋತಲ್ವಾ?
ನಾನು ಮಿಸ್ ಮಾಡ್ಕೋತೀನಿ ನನ್ನ ಅಪ್ಪ ಅಮ್ಮ
ಎಲ್ಲ ನನ್ನ ಜೊತೆಲೇ ಇದೆ.
ಅಲ್ಲಿ ಮೈಕ್ ಮೈಕಲ್. ಹಾ, ಓಕೆ.
ನನ್ನ ಅಪ್ಪ ಅಮ್ಮ ಅದ್ ಬಿಟ್ರೆ ನನ್ನ ತಮ್ಮ, ನನ್ನ ಫ್ರೆಂಡ್ ಗ್ರೀಷ್ಮಾ ಅಂತ. ಲೈಕ್ ಅಪ್ಪ ಅಮ್ಮಂಗೂನು ಮೈಸೂರಿಗೆ ಬರ್ಬೇಕಂತ ತುಂಬಾ ಆಸೆ ಆಗ್ತಿತ್ತು.
ಹ್ಮ್
ಲೈಕ್ ದೂರ ಇರೋದ್ರಿಂದ ಯೂಶಲಿ ಅವ್ರು ಮೈಸೂರಿಗೆ ಬರೋದಿಲ್ಲ. ಇನ್ನು ನನ್ನ ತಮ್ಮ ಬ್ಯಾಂಗ್ಳೂರಲ್ಲಿ ಓದ್ತಾ ಇರೋದು, ಅವನು ಅಷ್ಟಾಗಿ ಮೈಸೂರಿಗೆ ಬಂದೇ ಇಲ್ಲ. ಲೈಕ್ ನಾವು ಇಂಜಿನಿಯರಿಂಗ್ ಫಸ್ಟ್ ಟೈಮ್ ಓದ್ಬೇಕಾದ್ರೆ ನಮಗೆ ಮೈಸೂರು ಟೈಮೇ ಅದು. ಫಸ್ಟ್ ಎಲ್ಲ ದಸರಾ ದಸರಾ ಬಿಟ್ರೆ ದಸರಾ ಮೈಸೂರು ಅಂದ್ರೆ ನಮ್ಗೆ ನೆನ್ಪು ಬರ್ತಿದೆ ಒಂದ್ ದಸರಾ, ಅಷ್ಟ್ ಬಿಟ್ರೆ ಇನ್ನೇನು ಇಲ್ಲ.
ಓಕೆ,
ಲೈಕ್ ವಿಶ್ I could. ಆಮೇಲೆ ಗ್ರೀಷ್ಮ, ಅವಳಿಗೂ ದಸರಾ ನೋಡ್ಬೇಕಂತ ತುಂಬಾ ಇಷ್ಟ ಆಯ್ತು, ಗ್ರೀಷ್ಮ ಮತ್ತೆ ಅರ್ಚನಾ ಅಂತ.
ಯಾರನ್ನು ಮಿಸ್ ಮಾಡ್ಕೋತಲ್ವಾ ನೀವು?
ಆ, ನಂದು ಇನ್ನೊಬ್ಬ ಫ್ರೆಂಡು, ಅವನೀಗ ಬ್ಯಾಂಗ್ಳೂರಿಂದ ಟೆನ್ ಕಿಲೋಮೀಟರ್ಸ್ ಈಗ ಜಸ್ಟ್ ಕಾಲ್ ಮಾಡಿದ್ ಅಷ್ಟೇ.
ಹೇಳ್ಬಿಡಿ ಅವ್ರಿಗೆಲ್ಲ,
ಸೊ ನಾವು ನಾವಿಬ್ರು ನಿಮ್ ಮೂರ್ ಜನ ತುಂಬಾ ಮಿಸ್ ಮಾಡ್ಕೋತಾ ಇದ್ದೀವಿ. ಆ ಪೇರೆಂಟ್ಸ್ನು ಕೂಡ. ಲೈಕ್ ನೀವು ಇಷ್ಟು ಜನ ಇದ್ದಿದ್ರೆ ಚೆನ್ನಾಗಿ.
ಆ್ಯಂಡ್ ಆ ಲಿಸ್ಟಲ್ಲಿ ನನ್ನ ಫ್ರೆಂಡ್ ಒಬ್ಳು ಹರ್ಷಿತಾ ಅಂತ ಇದ್ದಾಳೆ, ಅವಳನ್ನ ಮಿಸ್ ಮಾಡಿ
ಹೇಳ್ಬಿಡಿ ಅವ್ರಿಗೆ.
Miss you Harshita.
ನೀವ್ ಹೇಳಿ.
ಇವ್ ಇವ್ರು ಹೇಳಿ, ಇವ್ರನ್ನ ಕೇಳಿ.
ಅವ್ರಿಗೆ ಎಲ್ಲ ಯಾರು ಇಲ್ವಂತಲ್ಲ, ಎಲ್ರು ಜೊತೆಲೇ ಇದಾರೆ ಅಂತ.
As a hostels, parents, family of course miss ಮಾಡ್ಕೊಳ್ತೀವಿ.
Okay,
So parents miss
parents miss ಮಾಡ್ಕೋತೀವಿ.
ಹಾ,
ನಿಮ್ ಫ್ಯಾಮಿಲಿ ಯಾರು ಇಷ್ಟ ನಿಮ್ಗೆ?
ಪೇರೆಂಟ್ಸ್ ಪೇರೆಂಟ್ಸ್ ಮತ್ತೆ ನನ್ನ ತಂಗಿ.
ಪೇರೆಂಟ್ಸ್.
ನಾನು ಓದಿದ್ದೆಲ್ಲ ಅಜ್ಜ ಅಜ್ಜಿ ಮನೆಯಲ್ಲಿ.
ಸೊ
ಸೊ ನಂಗೆ ನಮ್ಮ ತಾತ ಅಂದ್ರೆ ತುಂಬಾ, ನಮ್ಮ ತಾತ
ನಿಮ್ ತಾತ ಅಂತ. ನಿಮ್ ಪ್ರಕಾರ ಲೈಫ್ ಅಂದ್ರೆ ಏನು? What is life?
ಅದ್ ಹೇಗ್ ಬರುತ್ತೋ ನಾವ್ ಅದನ್ನ ತಗೋಬೇಕು. We should just we should go.
ನೀವು ಮಾತಾಡ್ತಾ ಇಲ್ಲ. What is life ನಿಮ್ ಪ್ರಕಾರ?
ಲೈಕ್ ಹಿಂಗ್ ಆಗ್ಬೇಕು, ಇವಾಗ ನೀವು ಸಿಗ್ಬೇಕು ಅಂತ ಇರೋದು ಕೂಡ ನಮ್ಗೆ ಆಲ್ರೆಡಿ ಇದಾಗಿದೆ.
ಎಸ್ ಎಸ್ ರಿಟರ್ನ್
ಸೊ ಹೆಂಗ್ ಹೋಗುತ್ತೆ ಹಾಗೆ ಲೈಫ್.
ಇರ್ಲಿಲ್ಲ ಲೈಕ್.
ಫ್ಲೋ ಹೇಗಿದೆ ಆಗ ಹೋಗ್ತೀರಾ,
ಹೌದು, ಬಟ್ ಸ್ವಲ್ಪ ನಾವಾಗ್ನು ಒಂದ್ ಸ್ವಲ್ಪ ಹಾರ್ಡ್ ವರ್ಕ್ ಸ್ವಲ್ಪ ಮಾಡ್ಬೇಕು, ಲೈಫ್ ನಾವು ಚೇಂಜ್ ಮಾಡ್ಕೊಳಕ್.
ಮಾಡ್ಲೇಬೇಕು. ನಿಮ್ ಪ್ರಕಾರ ಲೈಫ್ ಅಂದ್ರೆ?
ನನ್ನ ಪ್ರಕಾರ ಲೈಫ್ ಅಂದ್ರೆ ಅನ್ಪ್ರಿಡಿಕ್ಟೇಬಲ್ಲು. ನಾವೇನು ಪ್ರಿಡಿಕ್ಟೇ ಮಾಡೋಕ್ಕಾಗಲ್ಲ. ಇವಾಗ ಇದ್ದೀವಿ ಅಂದ್ರೆ ಅಷ್ಟೇ, ಮುಂದೆ ಗೊತ್ತಿಲ್ಲ.
ಪ್ರೆಸೆಂಟ್ ಮಾತ್ರ.
ಪ್ರೆಸೆಂಟ್ ಅಷ್ಟೇ, ಫ್ಯೂಚರ್ ಏನು ಎಕ್ಸ್ಪೆಕ್ಟ್ ಆಗಲ್ಲ. ಅದು ತುಂಬಾ ಸತಿ ಅನುಭವನೂ ಆಗೋಗಿದೆ. ಫ್ಯೂಚರ್ ಮೇಲೆ ಹೋಪ್ಸ್ ಎಲ್ಲ ಬಾರ್ದು.
ಅದು ಹೋಪ್ಸ್ ಇಟ್ಕೊಳ್ಳಬಾರ್ದು, ಗೊತ್ತಿಲ್ಲ, ನಾಳೆ ಮೇಲೆ ನಂಬಿಕೆ ಇಲ್ಲ.
ಹೋಗ್ಬಾರ್ದು. ಹೌದು.
ಹೇಳಿ.
ಇನ್ನ ಲೈಫ್ನ ಕಂಪ್ಲೀಟ್ ಮೀನಿಂಗ್ ಗೊತ್ತಾಗಿಲ್ಲ ನನಗೆ.
ಓಕೆ, ಇನ್ನು ಹುಡುಕ್ತಾ ಇದ್ದೀರಾ ನೀವು? ನಿಮ್ಮ ಫ್ಯಾಮಿಲಿಲಿ ಯಾರು ಇಷ್ಟ ನಿಮಗೆ?
ಬಿಟ್ರೆ ಅಪ್ಪ, ಅಮ್ಮ, ತಂಗಿ.
ಓಕೆ, ಹ್ಮ್ ದೇವ್ರನ್ನ ನಂಬ್ತೀರಾ?
ಹಾಂ ಸರ್.
ನಂಬ್ತೀರಾ?
ಇಲ್ಲ ಸರ್.
ಕೈಯ ಹಿಡಿದು ಹೆಜ್ಜೆ ಬೆಸೆದು ಮುಂದೆ ಮುಂದೆ ನಡೆವ ಎಂದು.